ಕೆಲ ನನ್ನ ಬಗ್ಗೆ ವಿಷಯಗಳು ಪ್ರಸ್ತಾವ ಆಗ್ತಾ ಇದ್ದವು. ಈಗ ನಾನು ಟಿವಿ ಮಾಧ್ಯಮದ ಕೆಲವು ಮಿತ್ರರಲ್ಲಿ ಮತ್ತು ಅಬ್ಸರ್ವರ್ ಕೆಲವು ಅಧಿಕಾರಿಗಳಲ್ಲಿ ವಿನಂತಿ ಮಾಡ್ಕೋತೀನಿ. ನಾನು ಮೂವತ್ತನೇ ತಾರೀಕು ಜುಗುಳದಲ್ಲಿ ನಾನು ಪ್ರವೇಶ ಮಾಡುವ ಸಂದರ್ಭದಲ್ಲಿ ಅಲ್ಲಿ ಅವರು ರ್ಯಾಲಿ ಎದುರಿಗೆ ಬರ್ತಾರೆ. ಆ ರ್ಯಾಲಿ ಎದುರಿಗೆ ಬಂದಾಗ ನನ್ನನ್ನು ನೋಡಿ ಧಿಕ್ಕಾರವನ್ನು ಕೂಗಲ ಶುರು ಮಾಡಿದರು ಅವರು. ಕಾಂಗ್ರೆಸ್ಸಿಗೆ ಧಿಕ್ಕಾರ ಅನ್ನಕತ್ತರು. ಆಮೇಲೆ ಮೋಟರ್ ಸೈಕಲ್ ರೇಸ್ ಮಾಡೋದು, ನನ್ನ ಕಾರಿನ ಮೇಲೆ ಗುದ್ದುದು, ನಾನೇನೂ ಮಾಡಲಿಲ್ಲ, ಸುಮ್ಮನೆ ಹೋಗ್ಬಿಟ್ಟಲ್ಲ. ಅದು ನನ್ನ ಯೋಗ್ಯತೆಗೆ ಸರಿ ಇಲ್ಲ ಅಂತ. ಅಲ್ಲಿ ಆ ಭಾಷಣದಲ್ಲಿ ಒಂದು ಮಾತು ಹೇಳಿ ನಾನು, ಇದು ಊರಿಗೆ ಶೋಭೆ ತರದಂತ ವಿಷಯ ಅಲ್ಲ, ನಾನು ನಿಮ್ಮ ಊರಿಗೆ ಅತಿಥಿಯಾಗಿ ಬಂದಿದ್ದೇನೆ, ಯಾರೇ ಇರಲಿ ಅದು. ನಾನು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಈ ಭಾಗದಲ್ಲಿ ಜನಪ್ರತಿನಿಧಿ. ಇವತ್ತು ಬಿಜೆಪಿ ಅವರು ಬಂದ್ರೂ ನೀವು ಆಧಾರದಿಂದ ಗೌರವ ಕೊಟ್ಟು ಬರಮಾಡಿಕೊಳ್ಳ್ರಿ. ಯಾರೇ ಬಂದ್ರು, ನೀವು ಗುಂಡಿವಾಡಿ ಇರಲಿ, ಪಾರ್ಕಲ್ಲಿ ಇರಲಿ, ಯಾರಿಗೂ ಇದೇ ಮಾತು ಹೇಳ್ತೀನಿ ನಾವು. ಅದು ಹೇಳೋ ಸಂದರ್ಭದಲ್ಲಿ ನಾನು ಯಾವ ನಮ್ಮ ಭಾಷೆ, ಉತ್ತರ ಕನ್ನಡದ ಭಾಷೆ ಗೊತ್ತಲ್ಲ, ನಾವು ಸುಮ್ಮನೆ ಯಾವ ಏನ್ ಬಿಗಾಚುಟ ಹುಡುಗ ಮಾತಾಡ್ತೀವಿ ಅತ್ತೇ ಇಲ್ರಿ. ಯಾವ ಹುಚ್ಚು ಹುಡುಗರು ಬಿಗಾಚುಟ ಅವು ಇದನ್ನು ಮಾಡಿದ್ರು ಅಂತ ಇನ್ನ ಅದಕ್ಕೆ ಏನು ಮಾಡಿದರು, ಹಿಂದೂಗಳಿಗೆ ಬಿಕಾಚೂಟ ಅನ್ನಿ. ನಾನು ಹಿಂದೂ ಅಲ್ಲ, ನನ್ನ ನಾ ಬಿಕಾಚೂಟ ಅನ್ಕೊಳ್ಳೋಕೆ ಸಾಧ್ಯ ಐತೆ ಅನ್ರಿ? ಈ ಮಾತನ್ನ ನಾನು ಅನ್ಲಿಕ್ಕೆ ಸಾಧ್ಯ ಐತೆ ಅನ್ನೋದ ನೀವ್ ಯಾರಾದ್ರೂ ಎದ್ದು ಹೇಳಬೇಕು. ಸಾಧ್ಯ ಇದೆನಾ? ಅಂದಿಲ್ಲ. ನಾನು ಹಿಂದೂ ಶಬ್ದನೇ ತಗೊಂಡಿಲ್ಲ. ಮತ್ತು ಹಿಂದೂಗಳು ಭಿಕ್ಷುಕರು ಅಥವಾ ನಾನು ಅನ್ನಿ ಅಂತೇಳಿ ಟಿವಿ ಮಾಧ್ಯಮದಲ್ಲಿ ಬರ್ತಾ ಇದೆ. ಇದು ಸತ್ಯಕ್ಕೆ ದೂರವಾದದ್ದು. ನಾನು ಒಬ್ಬ ಹಿಂದೂ ಇರುವುದರಿಂದ ನಾನು ಹಿಂದೂಗಳನ್ನು ಹೇಗೆ ಹೀಯಾಳಿಸಲಿ? ಮತ್ತು ನಾನು ನನ್ನ ಇಪ್ಪತ್ತೈದು ವರ್ಷ ರಾಜಕೀಯ ಜೀವನದಲ್ಲಿ ಯಾರಿಗೂ ನಾನು ಕೆಟ್ಟ ಮಾತಾಡಿಲ್ಲ. ಯಾರಿಗೂ ಅವ್ರಿಗೆ ಇನ್ಸಲ್ಟ್ ಮಾಡಬೇಕು, ಅವ್ರಿಗೆ ಅಪಮಾನ ಮಾಡಬೇಕು, ಯಾರು ನಾಯಕರನ್ನು ಅವ್ರು ತಚುವದೆ ಮಾಡಬೇಕು ಅನ್ನುವಂತ ಶಬ್ದಗಳನ್ನು ನಾನು ಎಲ್ಲಿಯೂ ಮಾತಾಡಿಲ್ಲ. ಆಮೇಲೆ ನಾನು ಭಾಷಣ ಮಾಡುವ ಸಂದರ್ಭದಲ್ಲಿ, ಸರ್ ಎಲ್ಲಾ ಕಡೆ ಕರೆಂಟ್ ಕಟ್ ಆಗೈತ್ರಿ, ಎಲ್ಲಾ ಕಡೆ ಕರೆಂಟ್ ಬರ್ತಾ ಇಲ್ರಿ ಅಂತೇಳಿ. ಬಿಡೋ ಮರ ನಿಮ್ಗಟ್ಟ ಊರಿಗಟ್ಟ ಕರೆಂಟ್ ಕಟ್ ಆಗೈತಿ, ಎಲ್ಲಾ ಕಡೆ ಕರೆಂಟ್ ಆಗೈತಿ, ಕಟ್ ಆಗೈತಿ, ಕರೆಂಟ್ ಬೀಳೋದು ನಾನು ನಾನು ನಿಮ್ಮನ್ನು ಕಟ್ ಮಾಡ್ತೇನೆ, ಅದು ನಾನು ನಿಮ್ಮ ಸಂಬಂಧನ ಕಟ್ ಮಾಡ್ತೇನೆ ಅಲ್ಲಿಲ್ಲ, ನಾನು ನಿಮ್ಮನ್ನು ಕಟ್ ಮಾಡ್ತೇನೆ ಅಂತ ಅಂದಾಗ ಎಂ ಎಲ್ ಎ ಅವರು ನೀವು ನಮಗೆ ಹೆಚ್ಚು ಮತ್ತೆ ಕುಡದೆ ಹೋಗಿದ್ರೆ ನಿಮ್ಗೆ ಕರೆಂಟ್ ಅನ್ನು ಕಟ್ ಮಾಡ್ತೇನೆ ಅಂದ್ರು ಅಂತೇಳಿ ಟಿವಿ ಮಾಧ್ಯಮದಲ್ಲಿ, ಪೇಪರ್ ಮಾಧ್ಯಮದಲ್ಲಿ ಬಂತು. ನಾನು ಕರೆಂಟ್ ಮಾಡಕ್ ಯಾರ್ರೀ? ನಮ್ಮ ಅಪ್ಪಂದ ಆಸ್ತಿ ಅಂದ್ರದ ಸರ್ಕಾರದ ಸರ್ಕಾರ ಅದು ಕಟ್ ಮಾಡ್ಲಿಕ್ಕೆ ಅವಕಾಶ ಇದೆ ಅನ್ರಿ? ನಾನು ಅದೇ ನಿಮಗೆ ಹೊಳೆ ನೀರು ನಿಮಗ ನಮ್ಮ ಪಕ್ಷದವ್ರು ಅಟ್ಟೆ ಕೊಡ್ತೀನಿ, ಹೊಳೆ ನೀರು ಬೇರೆದವ್ರು ಕೊಡುದಿಲ್ಲ, ಇದು ಸಾಧ್ಯ? ಈ